ಮಿಸ್ ಗ್ಲೋಬಲ್ ಏಷ್ಯನ್ ಎರಡ್ ಸಾವಿರದ ಇಪ್ಪತ್ತೈದು ಸೌಂದರ್ಯ ಪೀಜೆಂಟ್ ವಿಜೇತ ತುಮಕೂರು ಫ್ಯಾಷನ್ ವೀಕ್ ಮಾದರಿ ತಿರುಪತಿಯ ಹುಡುಗಿ ಭಾವನಾ ರೆಡ್ಡಿ ಚಿನ್ನತಂಬು ರಾಷ್ಟ್ರೀಯ ನಿರ್ದೇಶಕರು ಮತ್ತು ತುಮಕೂರು ಫ್ಯಾಷನ್ ವೀಕ್ ಸಂಸ್ಥಾಪಕರು ಅರ್ಪಿತಾ ದೇವ್ ಭಾರತ ಮಿಸ್ ಗ್ಲೋಬಲ್ ಇಸಾನ್ ಎರಡ್ ಸಾವಿರದ ಇಪ್ಪತ್ತೈದಕ್ಕಾಗಿ ಅವರನ್ನು ಆಯ್ಕೆ ಮಾಡಿ ಮಲೇಷ್ಯಾಕ್ಕೆ ಕರೆದೊಯ್ದಿದ್ರು ಮಿಸ್ ಗ್ಲೋಬಲ್ ಏಷ್ಯನ್ ಎರಡ್ ಸಾವಿರದ ಇಪ್ಪತ್ತೈದು ಸ್ಪರ್ಧೆಯನ್ನು ಗೆಲ್ಲುವ ಮೂಲಕ ಭಾರತಕ್ಕೆ ಹೆಮ್ಮೆ ತಂದಿದ್ದಾರೆ ತುಮಕೂರಿನ ಫ್ಯಾಷನ್ ವೀಕ್ ತಂಡ ಉಪಾಧ್ಯಕ್ಷೆ ದಿವ್ಯಾನಿ ಜೈನ್ ಜ್ಞಾನೇಶ್ ಶಿಂದೆ ನಿರ್ದೇಶಕರು ಕಿರಣ್ ಸತ್ಯ ಸ್ವೀಕೃತಿ ಅತ್ಯುತ್ತಮ ಬೆಂಬಲ ನೀಡಿದ್ರು ಭುವನ ಅವರು ಮೂರು ಉಪಶೀರ್ಷಿಕನ್ನ ಗೆದ್ದಿದ್ದು ಮಿಸ್ ಬೆಸ್ಟ್ ಈವ್ನಿಂಗ್ ಗೌನ್ ಮಿಸ್ ಫೋಟೋಜೆನಿಕ್ ಮಿಸ್ ಪಾಪ್ಯುಲರ್ ಪ್ರಶಸ್ತಿ ಗೆದ್ದಿದ್ದಾರೆ ಈ ಸ್ಪರ್ಧೆ ಮಲೇಷ್ಯಾದಲ್ಲಿ ಆರು ದಿನಗಳ ಕಾಲ ನಡೆಯಿತು ಆರು ದಿನ ನಿರಂತರ ವಿವಿಧ ಸುತ್ತುಗಳಲ್ಲಿ ವೈಯಕ್ತಿಕ ಸಂದರ್ಶನ ನಗರ ಭೇಟಿ ದೇವಾಲಯಗಳು ಇತರ ದೇಶಗಳೊಂದಿಗೆ ಸ್ನೇಹ ಸಂವಹನ ಫೋಟೋಶೂಟ್ ಪ್ರತಿಭೆಗಳ ಸುತ್ತಿನಲ್ಲಿ ಮಿಸ್ ಗ್ಲೋಬಲ್ ಏಷ್ಯನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ನಲವತ್ತು ದೇಶದಿಂದ ನಲವತ್ತು ಮಂದಿ ಭಾಗವಹಿಸಿದ್ರು ಭಾರತ ಜಪಾನ್ ಕಾಂಬೋಡಿಯಾ ಶ್ರೀಲಂಕಾ ವಿಯೆಟ್ನಾಂ ಬೋರ್ನಿಯೋ ಸಿಂಗಾಪುರ ಫಿಲಿಪೈನ್ಸ್ ಚೀನಾ ನೇಪಾಳ ಇತ್ಯಾದಿ ದೇಶಗಳು ಭಾಗವಹಿಸಿದ್ವು ಅಂತಿಮವಾಗಿ ಭಾರತ ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡಿತು ಮಿಸ್ ಭುವನ ಹಾಗೂ ಅರ್ಪಿತಾ ದೇವ್ಗೆ ಭರ್ಜರಿ ಸ್ವಾಗತ ಕೋರಿ ಸಂಭ್ರಮಿಸಿದ್ರು ಹಲೋ ಇಂಡಿಯಾ ನಮಸ್ಕಾರ ಕನ್ನಡಿಗರೇ ಹೇಗಿದ್ರೆ ಎಲ್ಲರೂ ಒಂದು ಖುಷಿಯಾದ ವಿಷಯ ತಗೊಂಡು ಬಂದಿದ್ದೀನಿ ನ್ಯಾಷನಲ್ ಡೈರೆಕ್ಟರ್ ಆಗಿ ನನ್ನ ಆಯ್ಕೆ ಮಾಡಿದಾಗ ಮಿಸ್ ಗ್ಲೋಬಲ್ ಏಷ್ಯನ್ ಟೂ ತೌಸಂಡ್ ಟ್ವೆಂಟಿ ಫೈವ್ ನೀವೇ ಆಗಬೇಕು ಇಡೀ ಹೋಲ್ ಇಂಡಿಯಾಗೆ ಅಂದಾಗ ನಾನೊಂದು ಸ್ವಲ್ಪ ನರ್ವಸ್ ಆದೆ ಯಾಕಂದ್ರೆ ಅಷ್ಟು ಈಸಿ ಟಾಸ್ಕ್ ಅಲ್ಲ ನ್ಯಾಷನಲ್ ಡೈರೆಕ್ಟರ್ ಅನ್ನೋದು ಬಟ್ ನನಗೆ ಈ ಥರ ಒಂದು ಕ್ಯಾರೆಕ್ಟರ್ ಆಫ್ ಮಾಡೆಲ್ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಷನಲ್ ಕ್ಯಾರೆಕ್ಟರ್ ತುಂಬ ಈಸಿ ಅಂತ ಹೇಳ್ತೀನಿ ಸೊ ನಮಗೆ ತುಂಬ ಖುಷಿ ಇದೆ ಏನಂತಂದರೆ ಒಂದು ನಾವು ಒಂದು ಇಲ್ಲಿ ಕಾಣ್ತಾ ಇರ್ಬೋದು ಒಂದು ದೊಡ್ಡ ಕ್ರೌನು ಇಡೀ ಇಂಡಿಯಾಗೆ ನಾವು ವಿನ್ ಆಗಿದ್ದೀವಿ ಥರ್ಟಿ ಕಂಟ್ರೀಸ್ ಮೂವತ್ತು ಕಂಟ್ರಿಗಳಿತ್ತು ಕ್ಯಾಂಬೋಡಿಯಾ ಫಿಲಿಪೀನ್ಸ್ ಬರ್ನಿಯೋ ವಿಯೆಟ್ನಾಮ್ ಸೊ ನಮಗೆ ತುಂಬ ಖುಷಿ ಏನಂತಂದರೆ ಇಷ್ಟು ಒಂದು ಕಂಟ್ರಿಯಲ್ಲಿ ಭಾವನಾ ಅನ್ನೋರು ತಿರುಪತಿ ಅವರು ವಿನ್ ಆಗಿದ್ದಾರೆ ಅದು ಒಂದು ತುಂಬ ಖುಷಿ ಇದೆ ಇಂಡಿಯಾಗೆ ಒಂದು ಹೆಮ್ಮೆಯ ಕಿರೀಟವನ್ನು ತಂದುಕೊಟ್ಟಿದ್ದಾರೆ ಅವರು ಒಂದು ಏನು ಅಂದರೆ ಪ್ರೆಷ್ಯಸ್ ಹುಡುಗಿ ಅಂತ ಹೇಳ್ಬೋದು ಯಾಕಂತಂದರೆ ತುಂಬ ಹಾರ್ಡ್ ವರ್ಕಿಂಗ್ ಗರ್ಲ್ ಡೆಡಿಕೇಶನ್ ನಾನು ಏನೇ ಹೇಳಿದ್ರು ಭಾವನಾ ಹಿಂಗೆ ಮಾಡಬೇಕು ಹೀಗೆ ಮಾಡಬಾರ್ದು ಅಂತಂದರೆ ಮೆಂಟರಾಗಿ ಅವಳು ತುಂಬ ರೆಸ್ಪೆಕ್ಟ್ ಮಾಡೋರು ಯಾರು ರೆಸ್ಪೆಕ್ಟ್ ಮಾಡಿ ಆ ಮೊರಾಲಿಟಿನ ಇಟ್ಕೋತಾರೆ ಅವರು ಡೆಫಿನೆಟ್ಲಿ ಒಂದು ವಿನ್ ಆಗ್ತಾರೆ ತುಂಬ ಖುಷಿ ಇದೆ ನನ್ನ ಸ್ಥಾನವನ್ನು ನಾನು ಒಂದು ಮೇಲಕ್ಕೆ ಒಂದು ಇಂಡಿಯಾನ ಅಂತ ಇಂಡಿಯಾ ಅಂತ ಒಂದು ಹೆಸರು ಅಲ್ಲಿ ಕರೆದಾಗ ನನ್ನ ಸ್ಥಾನ ಓ ನಾನು ಇನ್ನೂ ಇನ್ನೂ ಜಾಸ್ತಿ ಮಾಡಬೇಕು ನಾನು ಟೂ ತೌಸಂಡ್ ಟ್ವೆಂಟಿ ಫೋರ್ ಏನು ನಾನು ಒಂಬತ್ತು ಕಂಟ್ರಿ ಕರ್ಕೊಂಡು ಹೋಗಿದ್ದೆ ಕಂಟೆಸ್ಟೆಂಟ್ಸು ಈ ಸದ್ ಟೂ ತೌಸಂಡ್ ಟ್ವೆಂಟಿ ಫೈ ಹನ್ನೆರಡು ತಿಂಗಳಿದೆ ಆದರೆ ನಾನು ಹದಿನಾಲ್ಕು ಕಂಟ್ರಿ ಹೆಂಗಾರ ಮಾಡಿ ಕರ್ಕೊಂಡು ಹೋಗಬೇಕು ಅಂತ ಒಂದು ಏಮ್ ಇದೆ ಯಾಕಂದರೆ ಇಂಥ ಯೂತ್ಸ್ನ ನಾವು ಜಾಸ್ತಿ ಬೆಳೆಸಬೇಕು ಅನ್ನೋ ನಮ್ಮ ಆಸೆ ಎಸ್ಪೆಷಲಿ ತುಮಕೂರು ಫ್ಯಾಷನ್ ವೀಕ್ ಅವರ ಆಸೆ ಇದೇ ಥರ ನಮಗೆ ಪ್ರೋತ್ಸಾಹಿಸಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಎವ್ರಿ ಒನ್ ಎಲ್ಲರಿಗೂ ನನ್ನ ತುಂಬ ಹೃದಯವಾದ ಲೈಕ್ ಧನ್ಯವಾದ ಹೇಳ್ತೀನಿ ಮೀಡಿಯಾ ಪಾರ್ಟ್ನರ್ಸ್ ಇರ್ಬೋದು ಕ್ರಷ್ ಇರ್ಬೋದು ಹಾಗೆ ಭಾವನಾ ಥ್ಯಾಂಕ್ ಯು ಸೋ ಮಚ್ ಫಾರ್ ಪ್ರೇಸಿಂಗ್ ಅಸ್ ಆ್ಯಂಡ್ ಪ್ರೇಸಿಂಗ್ ಇಂಡಿಯಾ ಆ್ಯಂಡ್ ಟೋಟಲಿ ಆರ್ ರೆಪ್ರೆಸೆಂಟೆಡ್ ಸೋ ಬ್ಯೂಟಿಫುಲ್ ಆರ್ ಕಂಟ್ರಿ ಕೀಪ್ ಪ್ರೇಸಿಂಗ್ ಅಸ್ ಕೀಪ್ ಸಪೋರ್ಟಿಂಗ್ ಅಸ್ ಆ್ಯಂಡ್ ಕೀಪ್ ಸಪೋರ್ಟಿಂಗ್ ದ ಯೂತ್ ಆ್ಯಂಡ್ ಟೇಕ್ ದಿಸ್ ಕ್ರೌಂಡ್ ಬ್ಯಾಕ್ And do something for our nation. And I want you to do a many projects in 2025. So let's hope to gather on the good projects and love you a lot. Thank you, thank you. Miss Global Asian 2025. I'm so happy to announce this good news to you all. This is probably India's first <laughs> winning in 2025. And I would like to thank my national director, who has been my biggest supporter on and off the stage. And encouraging me in every aspect and in every uh, step, all during the whole uh, pageantry week. And uh, we were like, it is not that easy. Competition is like uh, more than 30 countries uh, participated in this pageantry. And uh, competition is like a peak level. And uh, I'm manifesting that my hard work will uh, always pay off and uh, at the last time last minute we were holding the two contestants were holding each other's hand and i was announced as india contestant number 13 that moment was so memorable and i was like screaming we both together are crying on the stage really it is like a memorable precious it's not just me it's not just pavna it's my community it's our country very proud and uh, I was very happy after uh, I won this and I'm, I'm promising you all that I make use of this crown for a good cause and I have an NGO called Mitra Foundation. I wanted to lead initiatives with uh, through Mitra Foundation and I'll make use of this uh, crown for the social as well as the community welfare and i would like to thank my parents who has been my biggest supporters encouraging me in every step without their support it would have been i have not came to up to this level and i request every parents to encourage their children in, in, towards their passion with what they are wanted to be in their lives so my parents are the uh, example that you all have to look up to ಯಾ ಥ್ಯಾಂಕ್ ಯು ಸೋ ಮಚ್ ಎವ್ರಿ ಒನ್ ದ ವೆಲ್ ವಿಶರ್ಸ್ ಮೈ ನೇಬರ್ಸ್ ಮೈ ಫ್ಯಾಮಿಲಿ ಮೈ ಫ್ರೆಂಡ್ಸ್ ಹೂ ಹ್ಯಾಸ್ ಬೀನ್ ಸಪೋರ್ಟಿಂಗ್ ಐವರ್ವೆಲ್ಮ್ ವಿಚ್ ಯುವರ್ ಲವ್ ಆ್ಯಂಡ್ ಕೀಪ್ ಸಪೋರ್ಟಿಂಗ್ ಮೀ ಆಲ್ ದೈಮ್ ಥ್ಯಾಂಕ್ ಯು ಸೋ ಮಚ್ ಹಾಯ್ ಎಲ್ಲರಿಗೂ ನಮಸ್ತೆ ನಾನು ನಿಮಗೆ ಜ್ಞಾನೇಶ್ ಶಿಂದೆ ಟಿ ಎಫ್ ಡಬ್ಲ್ಯೂನ ಡೈರೆಕ್ಟರ್ ಇವತ್ತು ಎಷ್ಟು ಪ್ರೌಡ್ ಮೂಮೆಂಟ್ ಅಂದರೆ ನಮಗೆ ಟಿ ಎಫ್ ಡಬ್ಲ್ಯೂ ಕಂಪ್ನಿನ ಬೇರೆ ಲೆವೆಲ್ಗೆ ತಗೊಂಡೋಗಿ ಇಂಟರ್ನ್ಯಾಷನಲ್ ಲೆವೆಲಿಗೆ ಕರ್ಕೊಂಡು ಹೋಗಿ ಮಾಡಲ್ಸ್ನ ಪಾರ್ಟಿಸಿಪೇಟ್ ಮಾಡಿಸೋಕ್ಕೆ ಸಾಧ್ಯ ಅದೊಬ್ಬರು ಕೈಲಿ ಯಾಕೆಂದರೆ ಲೈಸೆನ್ಸ್ ಹೋಲ್ಡರ್ ನಮ್ಮ ಫೌಂಡರ್ ಅರ್ಪಿತಾ ದೇವ್ ನಮ್ಮ ಜೊತೆ ಇದ್ದಾರೆ ಥ್ಯಾಂಕ್ ಯು ಸೋ ಮಚ್ ಹೀಗೆ ನಮ್ಮ ಕಂಪ್ನಿನ ಮೇಲೆ ಕ ತೊಗೊಂಡೋಗಿ ನಮ್ಮನ್ನೇ ಮೇಲೆ ಕರ್ಕೊಂಡೋಗಿ ಹಾಗೆ ನಮ್ಮ ಕಂಟ್ರಿ ಹೆಸರು ಕೂಡ ಇವರು ಇಷ್ಟು ಮೇಲೆ ತೊಗೊಂಡು ಹೋಗ್ತಾರೆ ಅಂತ ನಾವು ಯಾವಾಗಲೂ ಇಮಿ ಇಮ್ಯಾಜಿನ್ ಟೀಮ್ ಟೀಮೆಲ್ಲ ಸೊ ಆ ಇಮ್ಯಾಜಿನೇಷನ್ನ ಇವತ್ತು ಅವರು ಲಾಸ್ ಮಾಡಿಲ್ಲ ಸೊ ಥ್ಯಾಂಕ್ ಯು ಸೋ ಮಚ್ ಸೊ ನಮ್ಮ ಟಿ ವಿ ಟೇಬಲ್ ಟೀಮ್ ಕಡೆಯಿಂದ ವಿ ಆರ್ ವೆರಿ ಪ್ರೌಡ್ ಕಂಗ್ರ್ಯಾಚುಲೇಷನ್ಸ್ ಭಾವನಾ ನಿಮ್ಮ ನಿಮ್ಮ ಫ್ಯೂಚರಲ್ಲಿ ಹೀಗೆ ಒಳ್ಳೊಳ್ಳೆ ಸಕ್ಸಸ್ ಕಾಣಲಿ ಟು ತೌಸಂಡ್ ಟ್ವೆಂಟಿ ಫೈವ್ನ ಫಸ್ಟ್ ಬಿಗಿನಿಂಗ್ ವಿನ್ನರ್ ನೀವು ಇಂಡಿಯಾಗೆ ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಲ್ ದ ಬೆಸ್ಟ್ ಫಾರ್ ದ ಫ್ಯೂಚರ್